ಹಾಯ್, ಹಲೋ, ನಮಸ್ಕಾರ. Welcome to Mokshitha Madan vlogs. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಕೊಡಗಿನಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕೊಡಗು ಅಧ್ಯಕ್ಷರಾದ ಅರುಣ್ ರವರ ನೇತೃತ್ವದಲ್ಲಿ ತಾತ್ಕಾಲಿಕ ಕಟ್ಟಡದಲ್ಲಿ ನಡೆದಂತಹ ಗಣಪತಿ ಹೋಮ ಮತ್ತು ಉದ್ಘಾಟನಾ ಸಮಾರಂಭವನ್ನು ಮುಂದೆ ನೀವು ಈ ವ್ಲಾಗ್ನಲ್ಲಿ ನೋಡಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈ ದಿನ ನಮ್ಮ ಗಣಪತಿ ಹೋಮವನ್ನು ಎಲ್ಲ ವಿಘ್ನ ವಿನಾಶಕವಾಗಿ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಎಲ್ಲ ಸಂಘಕ್ಕೆ, ಸಂಘದ ಪದಾಧಿಕಾರಿಗಳಿಗೂ, ನಿರ್ದೇಶಕರಿಗೂ ಎಲ್ಲರಿಗೂ ಆ ಭಗವಂತನು ಒಳ್ಳೆಯದು ಮಾಡಬೇಕು ನಾನು ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ರೋಗಿನಾಮ ಸಂವತ್ಸರ ಉತ್ತರಾಯಣ, ಹಾಗೆ ಫಾಲ್ಗುಣ ಮಾಸ ಶುಕ್ಲ ಪಕ್ಷದ ಪ್ರಥಮ ಉತ್ತಮ ದಿವಸ ತಿಥಿಯಲ್ಲಿ ಪ್ರಥಮ ಪ್ರತಿಷ್ಠೆಯನ್ನು ಮಾಡಿಕೊಂಡು ಸರ್ಕಾರಿ ಹಾಗೆ ಸಂಘ
ಅದ್ರ ಜೊತೆಗೆ ಒಂದು ಈಗ ಒಂದು ಜಾಗ ಇದೆ, ಅಲ್ಲಿ ಒಂದು ತಾತ್ಕಾಲಿಕ ನಿರ್ಮಾಣ ಮಾಡೋಕ್ಕೆ ಪ್ಲಾನ್ ಮಾಡಿದ್ವಿ. ಅದು
ಹಾಗೆ ಸಂಘ ಸಂಸ್ಥೆಯ ವತಿಯಿಂದ ಅರ್ಥವಾಗಿ ಮಾಡಿ ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಿನಿಂದ ಅನ್ಯೋನ್ಯತೆ ಜೀವನ ನಡೆಸಿಕೊಂಡು ಎಲ್ಲರ ಸಹಕಾರದಿಂದ ಆ ಸಂಘ ಸಂಸ್ಥೆ ಕೂಡ ಉನ್ನತ ಮಟ್ಟದಲ್ಲಿ ಬೆಳೆಯುವ ಹಾಗೆ, ಹಾಗೆ ಕೂಡ ಮಾಡುವಂತ ಅದರಿಂದ ಎಲ್ಲರಿಗೂ ಕೂಡ ಬೇಕಾದಂಥ ಎಲ್ಲ ಸವಲತ್ತುಗಳು ಪ್ರಾಪ್ತಿಯಾಗಿ ಎಲ್ಲ ಅಭಿವೃದ್ಧಿಯಾಗಿ.
ಅದು
ಪುಷ್ಪಾಯ ಸಮರ್ಪಣಿ ಬೃಹಸ್ಪತಿ ಪ್ರಚೋದಾಸ್ಥಾನಂ ಭುಂಜಂತಂ ಮತಃ ಇದಂ ಫಲಂ ಯಾ ದೇವಾಃ ಸ್ಥಾಪಯಂತ ಪ್ರದಸ್ತಮಾಃ ತೇನ ಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಪ್ರಾರ್ಥನೆ ಮಾಡಿ.
ಸ್ವಸ್ತಿ ವಿಶೇಷ ವಿಶಿಷ್ಟಾಯಾಂ ಶುಭಾಯಾಂ ಶುಭಪುಣ್ಯಾತಿಥೌ ಅಸ್ಮಾಕಂ ಸರ್ವೇಷಾಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯಾರೋಗ್ಯೈಶ್ವರ್ಯಂ ಸಮರ್ಪಯಾಮಿ. ಮಹಾಗಣಪತೇ ನಮಃ. ಸ್ಥಾಪಯಾಮಿ, ಪೂಜಯಾಮಿ, ಧ್ಯಾಯಾಮಿ, ಜಲಂ ಸಮರ್ಪಯಾಮಿ, ಆವಾಹಯಾಮಿ, ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಹಸ್ತೆ ಸಮರ್ಪಯಾಮಿ, ಉದರಾಚಮनं ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಧ್ಯಾನಾವಾಸನಸ್ಥ ಷೋಡಶೋಪಚಾರಾಂ ಸಮರ್ಪಯಾಮಿ. ದೀಪೋऽಯಂ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಾಮಿ, ದೀಪಂ ದರ್ಶಯಾಮಿ. ಸ್ವಾಹ ಸ್ವಾಹ ಸರಸ್ವತಿ ಸ್ವಾಹ ದೇವಸವಿತಃ ಪ್ರಚೋದಯಾತ್.
ಚಾರ್ಜ್
ದಕ್ಷಿಣಸ್ಯಾಂ ಉತ್ತರಸ್ಯಾಂ ದರ್ಶनं ವಿಶ್ವಾನಿನೋ ದುರ್ಗಾ ಜಾತವೇದಂ ಧನಾಮೃತಾಮೃಷೇರ್ಯ ತ್ರಿಪುರಾಮೃತಾಕ್ರಮಸ್ಮಾಕಂ ಭವತು. ಗಣಗಣೇಶ ಛಂದಃ ಶ್ರೀಮಹಾಗಣಪತಿರ್ದೇವತಾ. ಓಂ ಸ್ವಾಹ ಓಂ ಸ್ವಾಹ ಸ್ವಾಹ ಓಂ ಕೃಷ್ಣಾಯ ಸ್ವಾಹ ಓಂ ಕೃಷ್ಣಾಯ ಸ್ವಾಹ ಕೃಷ್ಣಾಯ ನಮಃ. ಸ್ವಾಹ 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 ವಾಯುರ್ ಸ್ವಾಹ ಪ್ರಜಾಪತೇ ಶ್ರೀ ವಾಸುದೇವಾಯ ನಮಃ. ವಿಶ್ವಾನ ವಿಶ್ವಾನ ಸ್ವಾಹ ವಿಶ್ವಾನ ವಿಶ್ವಾನ ಸ್ವಾಹ ವಿಶ್ವಾನ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮೋ ಪ್ರಮಥತಯೇ ನಮಸ್ತೆ ಬ್ರಹ್ಮೋದರಾಯ ಸಂತಾಯ ವಿಘ್ನವಿನಾಶಿನೇ ಶುಭದಾಯ ಶ್ರೀವರದಮೂರ್ತಯೇ ನಮಃ. ಶ್ರೀಮನ್ಮಹಾಗಣಪತಯೇ ನಮಃ. ಶ್ರೀ ಮಹಾಗಣಪತಯೇ ವಿನಿಯೋಗ. ಓಂ ಐಂ ಶ್ರೀಂ ಹ್ರೀಂ ಕ್ಲೀಂ ಗಣಪತಿ ಮಹಾಗಣಪತಿ ಪ್ರದಾಭೂತೆ ಸರ್ವಜನಮಾನ ಪ್ರತಿಕೂಲ ಪರಿಷ್ಕೃತಮಾನ ಸ್ವಾಹ.
ಮಹಾಗಣಪತಿ ನಮಃ.
ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಗಣಪತಿ ಮಹಾಗಣಪತಿ ಪ್ರದಾಭೂತೆ ಸರ್ವಜನಮಾನ ಪ್ರತಿಕೂಲ ಪರಿಷ್ಕೃತಮಾನ ಸ್ವಾಹ. ಸ್ವಸ್ತಿ ನ ಇಂದ್ರಂ ದಶವಾ ಸುತ್ರಾ ಪೋಷಾ ವಿಶ್ವವೇದ ಸ್ವಸ್ತಿ ನಶ್ಚಾರ್ಯೋ ಸ್ವಸ್ತಿ ನಃ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ. ನಮಸ್ತೆ ಗಣಪತಯೇ ತಮೇವ ಪ್ರತ್ಯಕ್ಷಂ ತತ್ವಮಸಿ ತಮೇವ ಕೇವಲಂ ಕರ್ತಾಸಿ ತಮೇವ ಕೇವಲಂ ಕರ್ತಾಸಿ ಬ್ರಹ್ಮಾಸಿ ತ್ವಂ ಸಾಕ್ಷಾತ್ ಆತ್ಮಾ ನಿತ್ಯಂ ವ್ರತಂ ವಚ್ಮೆ ಸತ್ಯಂ ವಚ್ಮೆ ವಾ ಮಹಾಗಣಪತೇ ನಮಃ.
ತಮೇವ ಕೇವಲಂ ಸರ್ವಿದಂ
ಅವತ್ತಮಾಮವಕ್ತಾರಂ ಶ್ರೋತಾರಂ ಧಾತಾರಂ ಅವಾನುಚಾವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಸ್ತಾತ್ ಅವದಕ್ಷಿಣಸ್ತಾತ್ ಅವಚೋರ್ಧ್ವಾತಾತ್ ಅವಧರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ.
ಧಾತಾರಂ
स्वाहा।
ಮಹಾಗಣಪತಯೇ ನಮಃ.
ತ್ವಂ ವಾಗ್ಮೇ ತ್ವಂ ಚಿನ್ಮಯಾ ತ್ವಮಾನಂದಮಯ ತ್ವಂ ಬ್ರಹ್ಮಮಯ ತ್ವಂ ಸಚ್ಚಿದಾನಂದ ಶ್ರೀಯೋಸೇ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸೇ ತ್ವಂ ಜ್ಞಾನಮಯೋ ವಿಜ್ಞಾನಮಯ ಸ್ವಾಹಾ. ಮಹಾಗಣಪತಯೇ ನಮಃ. ಸರ್ವಂ ಜಗದಿದಂ ತತ್ರ ಜಾಯತೆ, ಸರ್ವಂ ಜಗದಿದಂ ತತ್ರ ತಿಷ್ಠತೆ, ಸರ್ವಂ ಜಗದಿದಂ ತತ್ರ ವೇಶ್ಯತೆ, ಸರ್ವಂ ಜಗದಿದಂ ತತ್ರ ಪ್ರತ್ಯೇತೆ, ತ್ವಂ ಭೂಮಿರಾಪೋ ನಿಲೋ ನಮಃ ಸ್ವಾಹಾ. ಮಹಾಗಣಪತಯೇ ನಮಃ.
ಚತ್ವಾರಿ
ತ್ವಂ ಲೋಕತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರಸ್ಥೋ ನಿತ್ಯಂ ತ್ವಂ ತ್ರಿಕ್ರಿಯಾಯ ಪ್ರಕಾಶ ತ್ವಂ ಯೋಗಿನೋ ಧ್ಯಾಯಂತಿ ನಿತ್ಯಂ ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರ ತ್ವಂ ಇಂದ್ರ ತ್ವಂ ಅಗ್ನಿ ತ್ವಂ ವಾಯು ತ್ವಂ ಸೂರ್ಯ ತ್ವಂ ಚಂದ್ರಮಾ ತ್ವಂ ಬ್ರಹ್ಮ ಭೂರ್ಭುವಃ ಸ್ವಾಹ. ಮಹಾಗಣಪತಯೇ ನಮಃ. ಗಣಾದಿ ಪೂರ್ವಚಾರ ವರುಣಾದಿರಂತರಂ
ಅನುಸ್ವಾರ ಪರತರಃ
ರೂಪಂ ರೂಪಂ ಅಕಾರ ಮಧ್ಯಮ ರೂಪಂ ಅನುಸ್ವಾರ ರೂಪಂ ಇಂದ್ರ ರೂಪಂ ನಾದ ಸಂತಾನಂ ಸಮಿತಾ ಸಂದೇ ಶೇಷ ಗಣೇಶ ವಿದ್ಯಾ ಗಣಗಣ ತಿರ್ಗಾತ್ರಿ ಚಂದ್ರ ಮಹಾಗಣಪತಿ ದೇವತಾ ಓಂ ಗಣಪತಯೇ ನಮಃ.
ಗಣಪತಯೇ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಃ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ನಮಃ.
ಏಕದಂತಂ ಚತುರಸ್తం ಮಹಾಶಾಮೃತಾಯಂ ಮೃದಂ ಚಪಲಮಸ್ಯ ಬಿಭ್ರಾಣಂ ಮೋಷಕಧ್ವಜಂ ರಕ್ತಲಂಬೋದರಂ ಶೂರ್ಪಕರ್ಣಂ ರಕ್ತಕಾಸುರಂ ರಕ್ತಪುಷ್ಪೈರ್ಭೂಷಿತಂ ರಕ್ತಾನಕಮಲಂ ದೇವ ಜಗತ್ಕಾರಣಮಚ್ಯಂ ಆವಿರ್ಭೂತಂ ತತ್ತಾರೋ ಪ್ರಕೃತೆ ಪುರುಷಾತ್ ಪರಂ ಏವಂ ಧ್ಯಾಯತೆ ಸ ಯೋಗಿನಾಂ ಮನಃ ಸ್ವಾಹಾ.
ಮಹಾಗಣಪತಯೇ ನಮಃ.
ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಬ್ರಹ್ಮೋದರಾಯ ಗಣಪತಾಯ ವಿಘ್ನವಿನಾಶಿನೇ ಶಿವಸುತಾಯ ಶಿವಮೂರ್ತೇ ನಮಃ ಸ್ವಾಹಾ.
ಮಹಾಗಣಪತಯೇ.
ಕೃತಸ್ಯ ಕರ್ಮಣಾ ಸಾಂಗತಮಸಿದ್ಧರ್ಥ
ಶಾಂತಿ
ಶಾಂತಿ ಪ್ರಯಚ್ಛ ಪ್ರಯಚ್ಛ ಹಿರಣ್ಯಗರ್ಭ ಅನಂತ ಪುಣ್ಯ ಶಾಂತಿ ಪ್ರಯಚ್ಛ ಪ್ರಯಚ್ಛ.
ವರ್ಷ 2024 2029ನೇ ಸಾಲಿನ ಏನು ತಂಡ ಇತ್ತು, ವಿಶೇಷವಾಗಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿವಿ. ಸಾಕಷ್ಟು ಕನಸುಗಳಲ್ಲಿ ಇದು ಒಂದು ಕಚೇರಿಯ ಉದ್ಘಾಟನೆ ಮತ್ತು ಸಾಂಕೇತಿಕವಾಗಿ ಇವತ್ತು ಗಣಪತಿ ಹೋಮ ಮಾಡುವ ಮುಖಾಂತರ ನಾವು ಒಂದು ವಿಧಿವತ್ತಾಗಿ ಇವತ್ತು ಕಾರ್ಯಕ್ರಮ ಇದು ಒಂದು ಕಚೇರಿನ ಉದ್ಘಾಟನೆ ಮಾಡಬೇಕಂತ ಕೇಳ್ಕೊಂಡು ನಾವು ಸಾಹೇಬ್ ಜಪಣ ಅವರು ಎಲ್ಲ ರೀತಿಯ ನಮ್ಮ ಸಹಕಾರ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಇವತ್ತು ನಾವು ಬೆಳಿಗ್ಗೆಯಿಂದ ವಿಧಿ ವಿಧಾನವಾಗಿ ಎಲ್ಲ ಗಣಪತಿ ಹೋಮವನ್ನು ಯಶಸ್ವಿಯಾಗಿ ನಡೆಸಿ
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನೆ, ಕಾರ್ಯಾರಂಭದಿ ಭಜಿಸುವೆ ನಿನ್ನನೆ, ಕಾರ್ಯಸಿದ್ಧಿ ಪೂದೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ನೆನೆಯುವೆ ನಿನ್ನನೆ, ವಿದ್ಯಾರಂಭದಿ ನೆನೆಯುವೆ ನಿನ್ನನೆ, ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ, ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ವಿನಾಯಕ.
ಪ್ರೊಸೆಸ್ ನಡೀತಿದೆ. ಆ ಒಂದು ಸಂದರ್ಭದಲ್ಲಿ ನಮಗೆ ಸದ್ಯದ ಮಟ್ಟಿಗೆ ನಮಗೆ ಒಂದು ಕಚೇರಿ ಅವಶ್ಯಕತೆ ತುಂಬಾ ಇತ್ತು. ಹಾಗಾಗಿ ಎಲ್ಲರೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ನಾವು ಕೇಳ್ಕೊಂಡಾಗ ಅವರು ಬಹಳ ಸಂತೋಷವಾಗಿ ನಮ್ಮ ಒಂದು ನೌಕರರ ಒಂದು ಏಳಿಗೆಗೆ ಮತ್ತು ಅಭಿವೃದ್ಧಿಗೆ ಸದಾ ನಾವು ನಿಮ್ಮ ಬೆಂಬಲವಿರುತ್ತೆ ಅಂತ ಹೇಳಿ ಈ ಒಂದು ಭವನವನ್ನ ನಮಗೆ ಕಚೇರಿನ ನಮಗೆ ತಾತ್ಕಾಲಿಕವಾಗಿ ನಮಗೆ ಕೊಡ ಮಾಡಿದ್ದಾರೆ. ಹಾಗೆ ಅವರು ಇದು ಕಾರ್ಯಕ್ರಮವನ್ನ ಅವರೇ ಟೇಪ್ ಕಟ್ ಮಾಡೋ ಮುಖಾಂತರ ಈ ಕಚೇರಿಯನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಒಟ್ಟಿಗೆ ಇದ್ದು ಈ ಒಂದು ಶುಭ ಕಾರ್ಯದಲ್ಲಿ ನಮ್ಮೆಲ್ಲರನ್ನು ಶುಭ ಕೋರೋದಕ್ಕೆ ಆಗಮಿಸಿದಂತ ಡಾಕ್ಟರ್ ಸತೀಶ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ನಂತರ ಡಾಕ್ಟರ್ ಸನತ್ ಸರ್ ಕೂಡ ಅವರು ತುಂಬಾ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರೂ ಕೂಡ ಶುಭ ಕೋರಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಅನಿಸ್ತಾ ಇದೆ. ಹಾಗೆ ಯಂಗ್ ಅಂಡ್ ಎನರ್ಜಿಕ್ ನಮ್ಮ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು ನಮ್ಮ ಅರುಣ್ ರವರು ಬಹಳ ಒಂದು ಶ್ರಮ ವಹಿಸಿ ಈ ಒಂದು ಸಂಘಟನೆ ತುಂಬಾ ಅಚ್ಚುಕಟ್ಟಾಗಿ ಒಂದು ಬಹಳ ಪ್ಲಾನ್ ಆಗಿ ಒಂದು ತೇರನ್ನ ಹೇಳುವಂತ ಒಂದು ಆ ತೇರಿನ ನಾಯಕರಾಗಿದ್ದಾರೆ. ಅವರು ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಅವರು ಕೂಡ ಈ ಸಂದರ್ಭ ತಮ್ಮೆಲ್ಲರ ಪರವಾಗಿ ಸ್ವಾಗತ ನಡೆಸ್ತಾ ಇದ್ದಾರೆ. ಹಾಗೆ ನಾವ್ ಏನೇ ಮಾಡ್ಬೇಕಾದ್ರೂ ನಮ್ಗೆ ಕೋಶಾಧ್ಯಕ್ಷರು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಹಣ ಇಲ್ಲದೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ಇದರಲ್ಲಿ ತುಂಬಾ ಗಟ್ಟಿತನವಾಗಿ ನಮ್ಮ ರಾಜೇಶ್ ಸರ್ ಅವರು ಕೋಶಾಧ್ಯಕ್ಷ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತ.
ಹಾಗೆ ರಾಜ್ಯ ಪರಿಷತ್ತು ಸದಸ್ಯರಾದಂಥ ಗೌರವಾನ್ವಿತ ಹಿರಿಯ ಬಾಮಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಅವರು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಹಾಗೆ ನಮ್ಮ ಶ್ರೇಯಸ್ ನಮ್ಮ ಬಹಳ ಯುವ ಉತ್ಸಾಹಿಗಳು, ನಮ್ಮ ಈ ಸಂಘಟನೆಯ ಒಂದು ಕಾರ್ಯದರ್ಶಿಯಾಗಿ ಕೆಲಸವನ್ನ ಬಹಳ ಯಶಸ್ವಿಯಾಗಿ ಎಲ್ಲರ ಪ್ರೀತಿಯ ಪಾತ್ರರಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಸಂಘದ ಉಪಾಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ತಾವೆಲ್ಲರೂ ಕೂಡ ಈ ಸಭೆಯಲ್ಲಿ ಆಸೀನರಿದ್ದಾರೆ. ಮತ್ತೆ ನಮ್ಮ ಇಲಾಖೆಯ ಸಾಕಷ್ಟು ವಿವಿಧ ವೃಂದದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇದ್ದಾರೆ. ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ, ಮತ್ತೆ ನಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿಯ ಎಲ್ಲ ಗೌರವಾನ್ವಿತ ಅಧಿಕಾರಿ ಸಿಬ್ಬಂದಿಗಳು ಎಲ್ಲರೂ ಕೂಡ ಇದೆ. ನೀವೆಲ್ಲರೂ ಕೂಡ ಈ ಶುಭ ಕಾರ್ಯಕ್ಕೆ ಆಗಮಿಸಿದಂತ ತಮ್ಮೆಲ್ಲರೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಕಚೇರಿಯನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿಕೊಟ್ಟಂತ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಡಾಕ್ಟರ್ ಸತೀಶ್ ಅವರು ನಮ್ಮ ಈ ಸಭೆಯನ್ನು ಕೂತ್ಕೊಂಡು ಮಾತಾಡೋದು ಕೇಳ್ಕೊತಾ ಇದ್ದೀನಿ.
ಇದು ಕಚೇರಿಯ ಉದ್ಘಾಟನಾ ಸಮಾರಂಭದ ರೂವಾರಿಗಳಾದಂಥ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರೇ, ರಾಜೇಶ್ ಅವರೇ, ನನ್ನ ಸ್ನೇಹಿತರಾದಂಥ ಡಾಕ್ಟರ್ ಸನತ್ ಅವರೇ, ಸೆಕ್ರೆಟರಿ ಅವರೇ ಮತ್ತು ರಾಜ್ಯ ಪರಿಷತ್ ಸದಸ್ಯರೇ, ಎಲ್ಲ ಸರ್ಕಾರಿ ನೌಕರರ ಸಂಘದ ಸದಸ್ಯರೇ ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರೇ, ಏನಂದರೆ ಈಗ ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ನಾವು ಕೆಲಸ ಮಾಡಿದಂಥದ್ದು ನಾವು ನೋಡಿದ್ದೀವಿ. ಒಂದು ವಿಶೇಷ ಅಂತ ಅಂದರೆ ನೀವೆಲ್ಲರೂ ನಮ್ಮ ಇಲಾಖೆಗೆ ಗೌರವ ಕೊಟ್ಟು ಅಧ್ಯಕ್ಷರನ್ನ ಮಾಡಿರುವಂಥದ್ದು. ಯಾಕಂದರೆ ಬೇರೆ ಬೇರೆ ಜಿಲ್ಲೆ ಇಲಾಖೆಯ ಡೈರೆಕ್ಟರ್ಸ್ ಇಲ್ಲಿ ಬಂದಿದ್ದೀರಿ. ನಮ್ಮ ಆರೋಗ್ಯ ಇಲಾಖೆಯ ಮೇಲೆ ಗೌರವ ಇಟ್ಟು ನೀವೆಲ್ಲರೂ ಕೂಡ ನಮ್ಮ ಅಧ್ಯಕ್ಷರು ಮತ್ತು ಟ್ರೆಷರರು ಇಬ್ಬರು ನಮ್ಮ ಇಲಾಖೆಯವ್ರನ್ನ ಮಾಡಿದಂಥದ್ದು ನಿಜವಾಗ್ಲೂ ಕೂಡ ಒಳ್ಳೆಯ ಒಂದು ಸಂದೇಶ ರವಾನೆ ಆಗುವಂಥದ್ದು. ಯಾಕಂದರೆ ಅತ್ಯುತ್ತಮವಾದ ಆಕ್ಟಿವ್ ಆಗಿರುವಂಥವ್ರು, ಜೊತೆಗೆ ಪ್ರಾಮಾಣಿಕರು ಇಬ್ಬರೂ. ಸೊ ಅವ್ರನ್ನ ಗುರುತಿಸಿ ನೀವು ಐಡೆಂಟಿಫೈ ಮಾಡಿ ಅವ್ರ ಅಧ್ಯಕ್ಷರು ಮತ್ತು ಖಜಾಂಚಿಯಾಗಿ ಅವ್ರಿಗೆ ಸಹಕಾರ ಕೊಟ್ಟಂಥದ್ದು ಇದೊಂದು ವಿಶೇಷ. ಬೇರೆ ಜಿಲ್ಲೆಗಳಲ್ಲಿ ಸಾಧ್ಯನೇ ಇಲ್ಲ. ಆರೋಗ್ಯ ಇಲಾಖೆಯಲ್ಲೆಲ್ಲೋ ಅವರೊಬ್ರು ಮೇಡಮ್ ಒಬ್ರು ಆಗಿದ್ದಾರೆ ಚಾಮರಾಜನಗರದಲ್ಲಿ ಅಧ್ಯಕ್ಷರು, ಅವ್ರನ್ನ ಬಿಟ್ಟರೆ ರೇಣುಕಾದೇವಿ ಅವರು, ಅವ್ರನ್ನ ಬಿಟ್ಟರೆ ಅಧ್ಯಕ್ಷ ಆಗಿರುವಂಥದ್ದು ನಮ್ಮ ಇಲಾಖೆಯಲ್ಲಿ, ನಾವು ಕೊಡಗಿನಲ್ಲಿ.